Friends, Mangala cooking ಚಾನಲ್ಗೆ ಸ್ವಾಗತ. ನಾ ಮಾಡ್ತಾ ಇರೋ ರೆಸಿಪಿ ಇವತ್ತು ಉತ್ತರ ಕರ್ನಾಟಕ ಸ್ಪೆಷಲ್ ರೊಟ್ಟಿ ಮುಟ್ಗಿ. ಅದು ಯಾವ ಥರ ಮಾಡೋದು ತೋರಿಸ್ತೀನಿ, ನೋಡಂಬರ್ರಿ. ನೋಡಿ ಫ್ರೆಂಡ್ಸ್, ಈಗ ನಾನು ರೊಟ್ಟಿ ಮುಟ್ಗಿ ಮಾಡೋಕೆ ಫಸ್ಟಿಗೆ ಖಾರ ಮಾಡೋದು ಯಾವ ಥರ ಅಂತ ಹೇಳ್ತೀನಿ. ಈಗ ಒಂದಿಷ್ಟು ಬೆಳ್ಳುಳ್ಳಿ ತೊಗೊಳ್ರಿ. ನಿಮ್ಮ ಮನೆಗೆ ಜಾಸ್ತಿ ಮಾಡ್ತೀನಂದರೆ ಜಾಸ್ತಿ ಬೆಳ್ಳುಳ್ಳಿ ತೊಗೊಳ್ರಿ, ಇಲ್ಲ ಒಂದೆರಡೇ ಮಾಡ್ತೀನಂದರೆ ಇಷ್ಟು ಸಾಕು. ಈಗ ಇದಕ್ಕಿಷ್ಟು ಬೆಳ್ಳುಳ್ಳಿ, ಆಮೇಲೆ ಒಂದಿಷ್ಟು ಕರಿಬೇವು ತೊಗೊಂಡಿದ್ದೀನಿ. ಒಂದು ಸ್ವಲ್ಪ ಬೆಲ್ಲ, ಬೆಲ್ಲ ಮಾತ್ರ ಸ್ವಲ್ಪ ಹಾಕ್ರಿ, ಭಾಳ ಹಾಕ್ಬೇಡ್ರಿ. ಈಗ ಬೆಲ್ಲ ನಾನು ಒಂದು ಅರ್ಧ ಸ್ಪೂನಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ನಿಮ್ಮ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ರಿ, ನಾನು ಇಷ್ಟು ಹಾಕ್ತಾಯಿದ್ದೀನಿ. ಈಗ ಒಂದು ಸ್ಪೂನು ಖಾರ ಹಾಕ್ತಾಯಿದ್ದೀನಿ. ಖಾರ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ರಿ. ಒಂದಂದ್ರೆ ಒಂದು ಸ್ಪೂನು, ಇಲ್ಲ ಎರಡು ಬೇಕಂದರೆ 2 ಸ್ಪೂನ್ ಹಾಕ್ರಿ. ಈ ಖಾರ ಇದನ್ನು ನಾನು ಪೌಡ್ರ್ ಮಾಡಿ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಒಂದು ಸ್ವಲ್ಪ ಜೀರಿಗೆ ಹಾಕ್ತಾಯಿದ್ದೀನಿ. ಜೀರಿಗೆ ಹಾಕಿ ಪೌಡ್ರ್ ಮಾಡಿರಿ, ನಾನು ಮರ್ತಿದ್ದೆ ಜೀರಿಗೆನ. ನೋಡಿ ಫ್ರೆಂಡ್ಸ್, ಈ ಥರ ನಾನು ಕುಟ್ಟಿ ಇಟ್ಕೊಂಡಿದ್ದೀನಿ. ಇದನ್ನು ನಾನು ಕುಟಾಣಿಯಲ್ಲೇ ಕುಟ್ಟಿದ್ದೀನಿ. ನಿಮ್ಮ ಮನೇಲಿ ಈ ಥರ ಇದ್ದರೆ ಇದರಲ್ಲೇ ಕುಟ್ಟಿ, ಮಿಕ್ಸಿಯಲ್ಲೇ ಹಾಕ್ಬೋದು, ಆದರೆ ಇದ್ರ ಟೇಸ್ಟೇ ಬೇರೆ ಬರುತ್ತೆ. ನಾನೀಗ ಇದನ್ನು ಈ ಥರ ಕುಟ್ಟಿ ಈಗೊಂದು ಬಟ್ಲದಲ್ಲಿ ತಕ್ಕೊಂಡು ಇಟ್ಕೊಂಡಿದ್ದೀನಿ. ಈಗ ನಾನು ದಪ್ಪನಾಗಿ ಒಂದು ರೊಟ್ಟಿ ಮಾಡ್ತೀನಿ. ರೊಟ್ಟಿ ಮಾಡಿ ಬೇಯಿಸಿ ನಿಮಗೆ ತೋರಿಸ್ತೀನಿ ಯಾವ ಥರ ಇದನ್ನು ಮಾಡ್ಕೋಬೇಕಂತ. ಈ ಥರ ಇದೆಲ್ಲ ಹಿಂಗೆ ಸ್ವಲ್ಪ ಜುರಿ ಜುರಿನೇ ಇರಲಿ, ಬೆಳ್ಳುಳ್ಳಿ ಎಲ್ಲ ಕಾಣ್ತಾ ಇರಲಿ, ಅಂದರೆ ಟೇಸ್ಟ್ ಬರುತ್ತೆ. ಈಗ ನಾನು ರೊಟ್ಟಿ ಮಾಡಿ ತೋರಿಸ್ತೀನಿ ನಿಮಗೆ. ನೋಡಿ ಫ್ರೆಂಡ್ಸ್, ಈ ಥರ ರೊಟ್ಟಿ ಮಾಡಿ ನೀವು ಬೇಯಿಸ್ರಿ. ನಾನು ಬೇಕಂದರೆ ನಿಮಗೆ ಇನ್ನೊಂದು ರೊಟ್ಟಿ ಯಾವ ಥರ ಮಾಡೋದಂತಲೂ ವಿಡಿಯೋ ತೋರಿಸ್ತೀನಿ. ಈ ಥರ ರೊಟ್ಟಿ ಮಾಡಿ ಇದನ್ನು ಚೆನ್ನಾಗಿ ಮೆತ್ತಗೆ ಉಬ್ಬಂಗ ನಾವು ಬೇಯಿಸ್ಬೇಕು. ತೋರಿಸ್ತೀನಿ ನಿಮಗೆ ಬೇಯಿಸೋದು. ಇದು ಈ ಥರ ಬಂದಾಗ ನೀವು ರೊಟ್ಟಿನ ತಿರುವಿ ಹಾಕ್ರಿ. ಇದು ಚೆನ್ನಾಗಿ ಉಬ್ಬಬೇಕು. ಉಬ್ಬಿದ್ರೆ ನಿಮಗೆ ರೊಟ್ಟಿ ಮುಟ್ಟಿಗೆ ಭಾಳ ಸಾಫ್ಟಾಗಿ ಬರುತ್ತೆ. ನೋಡಿ ಫ್ರೆಂಡ್ಸ್, ಈ ಥರ ಉಬ್ಬಬೇಕು ರೊಟ್ಟಿ. ಈ ಥರ ಒಂದು ಬಟ್ಟೆ ತಗೊಂಡು ನೀವು ಒತ್ತಿದ್ರೆ ರೊಟ್ಟಿ ಉಬ್ಬುತ್ತೆ ಚೆನ್ನಾಗಿ. ಈಗ ಈ ಥರ ಉಬ್ಬಿರೋ ರೊಟ್ಟಿಗೆ ನಾನು ಮುಟ್ಗಿ ಮಾಡೋದು ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಈಗ ನಾನು ರೊಟ್ಟಿ ಹಾಕಿದ್ದೀನಲ್ಲ, ಇದರಲ್ಲಿ ಒಂದಿಷ್ಟು ನಾನೀಗ ಬೆಳ್ಳುಳ್ಳಿ ಖಾರ ಹಾಕ್ತೀನಿ. ಇದಕ್ಕೆ ಒಂದು ಸ್ವಲ್ಪನ ಒಂದೆರಡು ಸ್ಪೂನಷ್ಟು ತುಪ್ಪ ಹಾಕ್ಕೊಡ್ರಿ. ತುಪ್ಪ ಹಾಕಿದರೆ ಚೆನ್ನಾಗಿರುತ್ತೆ. ಈಗ ಇದನ್ನ ಹಿಂಗೆ ಬಿಸಿ ಇರೋದನ್ನೇ ಈ ಥರ ಮಾಡಿ ನೀವು ಕೈಲೇ ಇಚ್ಚಗಬೇಕು. ಹಿಟ್ಟು ಯಾವ ಥರ ನಾದ್ತೀರ ನೋಡು, ಆ ಥರ ನಾದ್ರಿ ಇದನ್ನು. ಇದು ಆದಷ್ಟು ಸಾಫ್ಟ್ ಆಗುತ್ತೆ. ಈ ಥರ ನೀವು ನಾದಿದರೆ ಮುಟಿಗಿ ಚೆನ್ನಾಗಾಗುತ್ತೆ. ಈ ಥರ ನಾದ್ರಿ ಚೆನ್ನಾಗಿ. ಆದಷ್ಟು ಹಿಟ್ಟು ಹೇಗೆ ಹೇಗೆ ನಾದ್ತೀರಾ ಅದೇ ಥರನೇ ಇದನ್ನು ನಾದ್ರಿ. ನೋಡಿ ಫ್ರೆಂಡ್ಸ್, ಈ ಥರ ರೊಟ್ಟಿ ಮುಟ್ಟಿಗೆ ಮಾಡಿದರೆ ಚೆನ್ನಾಗಿರುತ್ತೆ. ಮನೆಯಲ್ಲಿ ಮಕ್ಕಳು, ದೊಡ್ಡವರು ಎಲ್ಲರೂ ಇಷ್ಟಪಡ್ತಾರೆ. ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ರೆಸಿಪಿ ಇದು. ಒಂದ್ಸಲ ನೀವು ಟ್ರೈ ಮಾಡಿ ನೋಡಿರಿ ಮನೆಯಲ್ಲಿ. ಲೈಕ್ ಆದರೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ನ ಪ್ರೆಸ್ ಮಾಡಿ. Thank you.